ನಾನು, ಗೌತು, ಹರ್ಷಣ ಮತ್ತು ಪುನ್ನು ಆನೆ ನೋಡೋಣ ಅಂತ ಹೋಗ್ತಿದ್ದೀವಿ. ಚನ್ನಪಟ್ಟಣದಲ್ಲಿ ಕಾಡಾನೆಗಳ ಹಾವಳಿ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ದಸರಾ ಆನೆಗಳು ಬಂದಿದೆ ಕಾರ್ಯಾಚರಣೆ ಮಾಡೋದಕ್ಕೆ. ನೋಡೋಣ ಬನ್ನಿ ಹೇಗಿರುತ್ತೆ ನಮ್ಮ ದಸರಾ ಆನೆಗಳು.
ಮಗನ ಎಲ್ಲಿ ಹೋಗ್ತಾ ಇದ್ದೀವಿ ಹೇಳು ಬೇಗ. ಆನೆ ನೋಡಕ್ಕೆ.
ಫಸ್ಟ್ ನೋಡಿದ್ದು ನಾವು ಈ ಹರ್ಷ ಆನೆನೇ. ನೋಡಿದ ತಕ್ಷಣ ಅಂತೂ ತುಂಬ ಖುಷಿ ಆಯಿತು. ಗೌತುಗಂತೂ ಫುಲ್ಲು ಖುಷಿ ಆಗ್ಬಿಡ್ತು. ಆನೆ ಅಂದರೆ ಪಂಚಪ್ರಾಣ ಗೌತುಗೆ.
ಗೈಸ್, ಗೌತಮ ಬೇಜಾರಾಗ್ಬಿಡ್ತಂತೆ. ಯಾಕೆ ಬೇಜಾರಾಯ್ತು?
ಫೋಟೋ ಸಿಕ್ಕಿಲ್ಲ ಅಂತ ಬೇಜಾರಾಗ್ಬಿಟ್ಟಿತ್ತು. ಬಟ್ ಫೈನಲಿ ಫೋಟೋ ವೀಡಿಯೋ ಎಲ್ಲ ಸಿಕ್ತು ಹರ್ಷ ಆನೆ ಜೊತೆ ಫಸ್ಟು ನಮಗೆ. ಅದಾದಮೇಲೆ ಎಲ್ಲರನ್ನೂ ಅಲೋ ಮಾಡಿದ್ರು ಫೋಟೋಸ್ ತೊಗೊಳಕ್ಕೆ. ಆನೆ ಜೊತೆ ಸೆಲ್ಫಿ ವೀಡಿಯೋ ಎಲ್ಲ ಮಾಡ್ಕೊಳ್ಳೋದು ಎಷ್ಟು ಕ್ರೇಜ್ ಅಂದರೆ ಗೌತುಗೆ ಸೆಲ್ಫಿ ವೀಡಿಯೋ ಮಾಡ್ಕೋಬೇಕು. ಮತ್ತು ಇನ್ನೊಂದು ಡ್ರೀಮ್ ಇತ್ತು, ಕಿಸ್ ಕೊಡಬೇಕು ಮತ್ತು ಆ ಸೊಂಡ್ಲು ಇಟ್ಕೊಂಡು ಫೋಟೋ ತೆಗ್ಸ್ಕೋಬೇಕು ಅಂತ. ಅದನ್ನು ತೆಗ್ಸ್ಕೊಂಡಿದ್ದಾನೆ ಫೈನಲಿ. ನೋಡೋಣ ಬನ್ನಿ.
ಆನೆನೋ ನೋಡಿದ್ವಿ, ಒಂದಾನೆ ಹತ್ರ ಎಲ್ಲರೂ ಇದ್ರು. ಸೊ ಅದಕ್ಕೆ ಹೋಗಿ ಹರ್ಷಾನೆ ಅಂತ ಯಾರೋ ಅಣ್ಣ ವಿಡಿಯೋ ಮತ್ತು ವಿಡಿಯೋ ಮಾಡ್ತಿದ್ರು, ಫೋಟೋ ಕ್ಲಿಕ್ ಮಾಡೋಕ್ಕಾಗಿಲ್ಲ.
ಹರ್ಷ ಆನೆ ಅದು ವಿಡಿಯೋ ಮಾಡಿಕೊಂಡು
ಚೆನ್ನಾಗಿತ್ತು, ಭಯ ಆಗ್ತಾಯಿತ್ತು ಯಮ್ಮ.
ಆನೆ ಎಷ್ಟು ಚೇಷ್ಟೆ ಅಂದರೆ ಕೆಳಗಡೆ ಇರೋ ಮಣ್ಣೆಲ್ಲ ತೆಗೆದು ಅದ್ರ ಬಾಡಿ ಮೇಲೆ ಹಾಕೋತಾ ಇತ್ತು. ಯಾಕಂದರೆ ನನ್ನ ಮಾವುತ ಸುಮ್ಮನೆ ನಿಂತಿದ್ದಾನೆ, ಅವ್ನಿಗೇನಾದರೂ ಕೆಲಸ ಕೊಡಬೇಕಲ್ಲ ಅಂದ್ಬಿಟ್ಟು ಎಲ್ಲ ಮಣ್ಣು ಹಾಕೊಳ್ತಿತ್ತು. ಆಮೇಲೆ ಪಾಪ ಅವ್ರು ಮಲಗಿಸ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ರು. ಬೇರೆ ಆನೆಗಳನ್ನ ಬೇರೆ ಕಡೆ ನಾವು ನೋಡಿರ್ತೀವಿ, ಬಟ್ ದಸರಾ ಆನೆಗಳು ದುಬಾರೆ ಫಾರೆಸ್ಟಲ್ಲಿ ಮಾತ್ರ ಇರುತ್ತೆ. ಅದು ಬಂದು ನಮ್ಮ ಚನ್ನಪಟ್ಟಣಕ್ಕೆ ಬಂದಿದೆ, ಅದನ್ನು ನಾವು ನೋಡಬೇಕು ಅಂತ ಅಂದರೆ ಅದು ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಅದು ಹತ್ರದಿಂದ ನೋಡಿದ್ವಿ ನಾವು, ತುಂಬ ತುಂಬ ಖುಷಿ ಆಯಿತು. ನಿನ್ನೆ ಆನೆಗಳೆಲ್ಲ ಕಾರ್ಯಾಚರಣೆಗೆ ಹೋಗಿತ್ತಂತೆ, ಆದ್ದರಿಂದ ಇವತ್ತು ಆನೆಗಳಿಗೆ ರೆಸ್ಟು. ನಿನ್ನೆ ಬಂದಿದ್ದ ತಕ್ಷಣ ಕೆಂಗಲಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಪೂಜೆ ಮಾಡಿಸ್ಕೊ ಬಂದಿದ್ದ ಎರಡು ಅವರ್ಗೆ ಒಂದು ಪುಂಡಾನೆನ ಹಿಡ್ದಿದೆ ಈ ದಸರಾ ಆನೆಗಳು. ತುಂಬ ಪವರ್ಫುಲ್ ಆನೆಗಳಂತಲೇ ಹೇಳ್ಬೋದು. ಅದು ನಿನ್ನೆ ಎಲ್ಲ ಆನೆ ಹಿಡಿದು ಕಾರ್ಯಾಚರಣೆ ಮಾಡಿ ಬ್ಯುಸಿ ಇದ್ದಿದ್ದರಿಂದ ಇವತ್ತು ಫುಲ್ಲು ರೆಸ್ಟು, ಸ್ನಾನ ಮಾಡಿಸಿ ಊಟಕ್ಕೆ ಕಾಡು ಕಳಿಸ್ತಾ ಇದ್ರು.
ಧನಂಜಯ.
ನಮ್ಮ ಹರ್ಷಣ ಕಲ್ಲಂಗಡಿ ಹಣ್ಣು ತಂದಿದ್ರು, ಆನೆಗೆ ತಿನ್ನಿಸ್ಬೇಕು ಅಂತ. ಬಟ್ ತಿನ್ಸಕ್ಕೆ ಬಿಡ್ತಾರ? ಹತ್ರನೇ ಬಿಡ್ತಿರ್ಲಿಲ್ಲ, ಇನ್ನು ತಿನ್ಸಕ್ಕೆ ಬಿಡ್ತಾರಾ? ಅಲ್ಲಿದ್ದರು, ಅಲ್ಲಿ ಯಾರೋ ಹೆಲ್ಪರ್ಸ್ ಇದ್ದರು, ಅವ್ರಿಗೆ ಕೊಟ್ವಿ, ಕೊಟ್ಬಿಡಿ ಅಂತ. ಈ ಆನೆ ಒಂಥರ ಸ್ಟ್ಯಾಚು ಥರ ನಿಂತ್ಕೊಂಡ್ಬಿಟ್ಟಿತ್ತು. ಮಾವುತ ಬರೋವರೆಗೂ ನಾವು ಫೋಟೋಗೆ ಅಂತ ವೆಯ್ಟ್ ಮಾಡ್ತಾ ಇದ್ವಿ.
ಯಾಕೆ ನಿಂತಿದ್ದೀರಾ ಹಿಂಗೆ ನೀವೆಲ್ಲ?
ಆನೆ ಜೊತೆ ಒಂದು ಫೋಟೋ ತೆಗ್ಸ್ಕೋಣ ಅಂತ.
ಮಾವುತ ಸ್ನಾನಕ್ಕೆ ಹೋಗಿದ್ರು ಅಂತ ಈ ಆನೆ ಸ್ಟ್ಯಾಚು ಥರ ಒಳಗಡೆ ನಿಂತ್ಬಿಟ್ಟಿತ್ತು. ಕೊನೆಗೂ ಅವ್ರು ಬಂದರು. ನಾವು ಫೋಟೋಸು ವೀಡಿಯೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ. ದಂತ ಇಟ್ಕೊಂಡು ಫೋಟೋ ತೆಗ್ಸ್ಕೊತೀನಿ ಅಂದ್ಬಿಟ್ಟು ದಂತ ಇಟ್ಕೊಂಡು ಆನೆಗೆ ಕಿಸ್ ಕೊಟ್ಬಿಟ್ಟ. ನಮ್ಮ ಗೌತುಗೆ ಎಷ್ಟು ಧೈರ್ಯ ಅಂದರೆ ನನಗಂತೂ ಜೀವ ನಡುಗ್ತಾ ಇತ್ತು. ನೆಕ್ಸ್ಟು ಗಣಪತಿ ದರ್ಶನ ಎಲ್ಲ ಮುಗಿಸ್ಕೊಂಡು ಹನುಮಂತನ ದರ್ಶನ ಮಾಡೋಣ ಅಂತ ಬಂದಿದ್ದೀವಿ. ನಮ್ಮ ಅಯ್ಯನ ಗುಡಿ ಓಪನ್ ಆಗಿತ್ತು ಅವತ್ತು. ಶನಿವಾರ ಆಗಿದ್ದರಿಂದ ಸ್ವಲ್ಪ ರಶ್ ಇತ್ತು. ನಾವೇನು ಕ್ಯೂ ಅಲ್ಲೆಲ್ಲ ಹೋಗಿಲ್ಲ. ಗೌತು ಅವ್ರ ಫ್ರೆಂಡ್ ಮಹೇಶ್ ಅವ್ರಿಗೆ ಫೋನ್ ಮಾಡಿದ್ರು, ಅವ್ರು ಪಿಕ್ ಮಾಡಿಲ್ಲ. ಆಮೇಲೆ ಅಲ್ಲೇ ಸಿಕ್ಕಿದ್ರು. ಆಮೇಲೆ ಡೈರೆಕ್ಟಾಗಿ ಅಲ್ಲೇ ಕರ್ಕೊಂಡೋಗಿ ದರ್ಶನ ಮಾಡಿಸಿದ್ರು.
ಆನೆಗಳು ನೋಡ್ಕೊಂಡು ಕೆಂಗಲ್ ಬಂದು ಹಾಗೆ ನನ್ನ ಫ್ರೆಂಡ್ ಮಹೇಶ ಸಿಕ್ತಾ, ಕಾಲ್ ಮಾಡಿದ್ರೆ ರಿಸೀವ್ ಮಾಡಿಲ್ಲ, ಎದುರುಗಡೆ ಆನೆ ಸಿಕ್ತಾ, ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಫೈನಲಿ ದರ್ಶನ ಆಯಿತು.
ಡೈರೆಕ್ಟ್ ದೇವ್ರ ಮುಂದೆನೆ ಹೋಗಿ ದರ್ಶನ ಆಯ್ತು. ಪಾಪ ಎಲ್ಲ ಕ್ಯೂ ಅಲ್ಲಿ ನಿಂತಿದ್ದಾರೆ, ನಮ್ಗೆ ಡೈರೆಕ್ಟ್ ದರ್ಶನ. ಅಷ್ಟತ್ರ ನಾನು ಯಾವತ್ತೂ ನೋಡಿರ್ಲಿಲ್ಲ. ಹೋಗಿ ಚೆನ್ನಾಗಿದೆ.
ನನ್ನ ಫ್ರೆಂಡ್ ಮಹೇಶ್ ಅಂತ ಇವನೇ ಮಾಡ್ಕೊಡೋನು.
ಪ್ರಸಾದ ಈಸ್ಕೊಳ್ಳೋಣ ಅಂದ್ಬಿಟ್ಟು ಆ ಮೇನ್ ಅರ್ಚಕರಿಂದ ಮನೆಗೆ ಕರ್ಕೊಂಡು ಹೋದರು. ಅವರು ಯಾವುದೋ ಒಂದು ದೊಡ್ಡ ಹೋಮ ಮಾಡ್ತಾರಂತೆ ಮೇ ಅಥವಾ ಏಪ್ರಿಲ್ ಮಂತಲ್ಲಿ, ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು.
ಯಾವ ಒಂದೊಂದು
ಏನು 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 ಮಂತ್ರದಿಂದ ಮಾಡ್ತೀವಿ
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಒಂದು ಸಂಕಲ್ಪ ಕೊಟ್ಟರೆ ಇಲ್ಲಿ ಏನು ಹನ್ನೆರಡು ತರ ಇರುತ್ತೆ, ಹನ್ನೆರಡದ್ದು ಪ್ರಾಬ್ಲಮ್ ಎಲ್ಲರೂ ಸಂಕಲ್ಪ ಮಾಡ್ಕೋತಾರೆ ಅವ್ರ ಹೆಸರಿಗೆ.
ಹ್ಞೂ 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 ಹ್ಞೂ.
ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಕೂಡ ಮಾಡಿ. ಹಾಗೆ ನಮ್ಮ ಹುಡುಗನ ಚಾನಲ್ ಕೂಡ ಇದೆ, ಗೌತಮ್ ರಂಜಿತಾ ಅಂತ. ಅಲ್ಲಿ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋಸ್ ಬರ್ತಿರುತ್ತೆ, ಇಲ್ಲಿ ಕೂಡ ಡಿಫ್ರೆಂಟ್ ವೀಡಿಯೋಸ್ ಬರುತ್ತೆ. ನಿಮಗೆ ಇಷ್ಟ ಇದ್ದರೆ ಆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡ್ಬೋದು. Thank you so much.